ಗೌರವ ಕಾರ್ಯಕರ್ತೆಯರಿಗೆ ಗೌರವದಿಂದ ಬಾಳ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕಾರ್ಯಕರ್ತೆಯರಿಗೆ. ಇವತ್ತು ಅಧಿಕಾರಿಗಳು ಅದು ನಮ್ಮ ಕಾರ್ಯಕರ್ತೆಯರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದಕ್ಕೆ ಸರಿಯಾದಂಥ ಒಂದು ಇಂಟರ್ನೆಟ್ ಸೌಲಭ್ಯಗಳಿಲ್ಲ. ಕೂಲಿ ಕಾರ್ಮಿಕರಿಗೂ ಸಿಗ್ತಕ್ಕಂಥ ಒಂದು ಒಂದು ವೇತನನೂ ಅವರಿಗೆ, ಗೌರವಧನನೂ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಇವತ್ತು ನಾವು ಇಲ್ಲಿ ನಮ್ಮ ಏನು ಅಸಂಘಟಿತ ಕಾರ್ಮಿಕರಿದ್ದೀವಲ್ಲ, ಅವರಿಗೆ ಇರತಕ್ಕಂಥ ಹಲವಾರು ಸಮಸ್ಯೆಗಳನ್ನು ಕುರಿತು ನಾವು ಇವತ್ತು ಚರ್ಚೆ ಮಾಡಿದ್ವಿ. ಸುಮಾರು ಕಾರ್ಮಿಕರಿಗೆ ಸಾಕಷ್ಟು ಕನಿಷ್ಠ ವೇತನ ಇರ್ಬೋದು, ಮೂಲಭೂತ ಸೌಕರ್ಯಗಳ ಕೊರತೆ ಇರ್ಬೋದು. ಇವತ್ತು ನಮ್ಮ ಕಾರ್ಮಿಕರ ಮಕ್ಕಳಿಗೂ ಒಂದು ಶಿಷ್ಯವೇತನ ಸ್ಕಾಲರ್ಶಿಪ್ ಅಂತ ಏನಿದೆ, ಸ್ಕಾಲರ್ಶಿಪ್ ಸರಿಯಾಗಿ ಬರ್ತಾ ಇಲ್ಲ, ವೈದ್ಯಕೀಯ ಸೌಲಭ್ಯಗಳಿಲ್ಲ. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯನ್ನ ತಗೊಂಡ್ರೆ ಅವರ ಒಂದು ಪರಿಸ್ಥಿತಿ ಅಂತೂ ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತು ಎಫ್ ಆರ್ ಎಸ್ ಮಾಡ್ರಿ ಮಾಡ್ರಿ ಅಂತ ಸರ್ಕಾರ ಅಧಿಕಾರಿಗಳು ಅದು ನಮ್ಮ ಕಾರ್ಯಕರ್ತೆಯರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದಕ್ಕೆ ಸರಿಯಾದಂಥ ಒಂದು ಇಂಟರ್ನೆಟ್ ಸೌಲಭ್ಯಗಳಿಲ್ಲ. ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಮೊಬೈಲ್ಗಳು ಈಗಾಗಲೇ ಹಾಳಾಗಿದ್ದಾವೆ, ಸರಿಯಾದ ಮೊಬೈಲ್ಗಳನ್ನು ಒದಗಿಸಿಲ್ಲ. ಹಾಗೂ ಒಂದು ಗೌರವಧನದ ಹೆಸರಿನಲ್ಲಿ ಕೊಡ್ತಕ್ಕಂಥ ಈ ಗೌರವಧನನೂ ಕೂಡ ಸರಿಯಾಗಿ ನಮ್ಮ ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ. ಇವತ್ತು ಮೂರು ತಿಂಗಳು, ನಾಲ್ಕು ತಿಂಗಳು, ಈ ಥರ ಒಂದು ಆರು ತಿಂಗಳವರೆಗೂ ಕೂಡ ಒಂದೊಂದು ಸಾರಿ ಗೌರವಧನವನ್ನು ಪಾವತಿ ಮಾಡುವುದರಲ್ಲಿ ವಿಳಂಬವಾಗ್ತಾ ಇದೆ. ನಮ್ಮ ಸಾಕಷ್ಟು ಕಾರ್ಯಕರ್ತರು ಇದರಿಂದ ತೊಂದರೆಗೀಡಾಗ್ತಾ ಇದ್ದಾರೆ. ಸಿಕ್ ತಮ್ಮ ಈ ಒಂದು ಗೌರವಧನವನ್ನು ನಂಬಿಕೊಂಡ ತಮ್ಮ ಮಕ್ಕಳನ್ನು ಒಂದು ಒಳ್ಳೆಯ ಎಜುಕೇಷನ್ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಸಮಾಜದೊಳಗೆ ಒಂದು ಗೌರವ ಕಾರ್ಯಕರ್ತೆಯರಿಗೆ ಗೌರವದಿಂದ ಬಾಳ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕಾರ್ಯಕರ್ತೆಯರಿಗೆ. ಇವತ್ತು ಸಾಕಷ್ಟು ನೋವಿನಲ್ಲಿದ್ದಾರೆ. ಒಂದು ಮೊಟ್ಟೆ ಬಿಲ್ ಆಗಿರಬಹುದು, ಈ ಒಂದು ಕಟ್ಟಡದ ಬಾಡಿಗೆ ಇರಬಹುದು, ಸ ಏನಾದರೂ ನಾವು ಕೇಳಲಿಕ್ಕೆ ಹೋದರೆ ಪ್ರತಿ ಸಾರಿನೂ ಅಧಿಕಾರಿಗಳಲ್ಲಿ ಬರ್ತಕ್ಕಂಥ ಉತ್ತರ ನಮ್ಮಲ್ಲಿ ಬಜೆಟ್ ಇಲ್ಲ, ಬರೀ ಬಜೆಟ್ ಇಲ್ಲ, ಗ್ಯಾರಂಟಿ ಯೋಜನೆಗೆ ಹಣವನ್ನು ನಾವು ಬಳಕೆ ಮಾಡಿದ್ದೇವೆ, ಬಜೆಟ್ ಇಲ್ಲ. ಈ ಒಂದು ಉತ್ತರವನ್ನು ಬಿಟ್ಟರೆ ಅಧಿಕಾರಿಗಳಲ್ಲಿ ಬೇರೆ ಯಾವ ಒಂದು ನಾವು ನಿರೀಕ್ಷಾದಾಯಕವಾದ ಉತ್ತರವನ್ನು ನಾವು ಕಾಣ್ತಾ ಇಲ್ಲ ಸರ್ ಇವತ್ತು. ಅದೇ ರೀತಿ ನಮ್ಮ ಇವತ್ತು ಬಿಸಿ ಊಟದ ಕಾರ್ಯಕರ್ತರು ಇರ್ಬೋದು, ಅವರಂತೂ ಸುಮಾರು ಶಾಲಾ ಅವಧಿ ಪೂರ್ಣ ನಮ್ಮ ಶಾಲೆಯೊಳಗೆ ದುಡಿತಾರೆ. ಆದರೆ ಅವರಿಗೆ ಕನಿಷ್ಠ ಇವತ್ತು ಕೂಲಿ ಕಾರ್ಮಿಕರಿಗೂ ಸಿಗ್ತಕ್ಕಂಥ ಒಂದು ಒಂದು ವೇತನನೂ ಅವರಿಗೆ, ಗೌರವಧನನೂ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಈ ರೀತಿ ಹತ್ತು ಹಲವಾರು ನಮ್ಮ ಕಾರ್ಮಿಕರಿಗೆ ಇವತ್ತು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಸರ್.
ಅದರಲ್ಲಿ ನಮ್ಮ ಅಂಗನವಾಡಿ ಟೀಚರ್ಸ ಪಿ ಯು ಸಿ ಅದಾರ ಅದಾರ ಅವ್ರನ್ನೇ ತಗೋಬೇಕಂತ ನಾ ತಮ್ಮಲ್ಲಿ ಹೇಳ್ತೀನಿ. ಆಮೇಲೆ ಬಿ ಎ ಆದವರು ಪ್ರಮೋಷನಿಗೆ ಅಂತ ಅದಾರ, ಅವರಿಗೆ ಸೂಪ್ರೈಸರ್ ಪೋಸ್ಟ್ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.
ಹತ್ತಾರು ಹಲವಾರು ಇವನ್ನ ರಾಜಕೀಯದವರು ನಮಗೆ ಒತ್ತಡ ತರ್ತಾರೆ ಅಂಗನವಾಡಿ ಟೀಚರ್ಸ್ಗೆ. ಆದ್ರೆ ಮಹಾರಾಷ್ಟ್ರ ಗುಜರಾತ್ ಸರ್ಕಾರ ನಮ್ಗೆ ಯಾಕೆ ತರಬಾರ್ದು? ಎಲ್ಲ ಕೆಲಸ ಮಾಡಿಸ್ಕೊಂತಾರ ಗುಜರಾತ್ರದವರು. ಇವತ್ತಿಗೆ ಗೌರ್ಮೆಂಟ್ ಮಾಡಿ ಜಡ್ಜ್ ಸುದ್ದ ಇದನ್ನು ಆದೇಶ ಹೊರಡಿಸಿದ್ರು ರಾಜ್ಯದೊಳಗೆ ಏನಿಲ್ಲ. ಮಹಾರಾಷ್ಟ್ರ ಅಧಿಕಾರ ನಮಗೂ ಬರ್ಬೇಕಂತೇಳಿ ಹತ್ತಾರು ಹಲವಾರು ನಾವು ಅದನ್ನು ಕೆಲಸ ಕೊಟ್ಟರು ನಾವು ಮಾಡಕ್ಕೆ ಸಿದ್ಧದೇವಿ ಅಂಗನವಾಡಿ ಕಾರ್ಯಕರ್ತೆಯರು.